ಸತ್ಯ ನುಡಿಯಲು ಯಾವುದೇ ಶಪಥದ ಅವಶ್ಯಕತೆ ಇಲ್ಲ. ನದಿಯ ನೀರು ಹರಿಯಬೇಕಾದರೆ ನಿಶ್ಚಿತ ಮಾರ್ಗದ ಅವಶ್ಯಕತೆ ಇಲ್ಲ. ಯಾರು ತನ್ನ ದೃಢ ನಿರ್ಧಾರದಿಂದ ನಡೆಯುತ್ತಾರೋ ಅವರಿಗೆ ತಮ್ಮ ಗುರಿ ತಲುಪಲು ಯಾವುದೇ ರಥದ ಅವಶ್ಯಕತೆ ಇರುವುದಿಲ್ಲ ಅಂತ ಹೇಳ್ತಾ, very good morning, welcome back to my channel Sukshavlogs. Please ಇನ್ನೂ ಯಾರೋ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಕೊನೆ ತನಕ ಪ್ಲೀಸ್ ಯಾರು ಸ್ಕಿಪ್ ಮಾಡದೆ ವಿಡಿಯೋ ಕೊನೆ ತನಕ ನೋಡಿ. ತುಂಬ ಅಂದರೆ ಒಂದು ವರ್ಷನೇ ಆಗಿತ್ತು ಅನಿಸುತ್ತೆ, ವರ್ಷಗಳೇ ಆಗಿತ್ತು. ಆದಮೇಲೆ ನಾವಿನ್ನು ಮೂವಿಗೆ ಹೋಗೋಣ ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ 11, 11:30 ಆಗಿತ್ತು ನಾವು ಆವಾಗ ಪ್ಲ್ಯಾನ್ ಮಾಡಿದ್ದು. ಸೊ ಹಂಗಾಗಿ ನಮಗೆ 3-4 ಓ ಕ್ಲಾಕ್ ಶೋಗೆ ನಮಗೆ ಅಡ್ಜಸ್ಟ್ ಆಯಿತು ಟೈಮು. ಇದರಲ್ಲಿ ನಾವು ನಮ್ಮ ಫ್ರೆಂಡ್ ಅವರು ಸಿಸ್ಟರ್ ಒಬ್ಬರು ಪ್ರೊಡಕ್ಷನ್ ಮಾಡಿರೋಂಥ ಮೂವಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದು. ಬಟ್ ಆ ಮೂವಿ ನೆಕ್ಸ್ಟ್ ಮಂತ್ ರಿಲೀಸ್ ಇರೋದ್ರಿಂದ ನಾವೀಗ ಬೇರೆ ಮೂವಿಗೆ ಹೋಗಬೇಕಾಯ್ತು. ಸೊ ನಾವು ಆ ಮೂವಿ ನೋಡಬೇಕು ಅಂತ ನಾವು ಮೈಂಡಲ್ಲಿ ಫಿಕ್ಸ್ ಆಗಿದ್ವು, ಆ ಮೂವಿಗೆ ಹೋಗಬೇಕು ಅಂತ. ಬಟ್ ಆದರೆ ಆ ಮೂವಿ ಇರೋದು ನೆಕ್ಸ್ಟ್ ಮಂತ್ 14ಗೆ ರಿಲೀಸ್ ಆಗೋದು ಅಂತ ಗೊತ್ತಾಯಿತು. ಅಂದರೆ ನಾವು ಟ್ರೈಲರ್ ರಿಲೀಸ್ ಆಗಿದೆ, ಬಟ್ ನಾವು ಮೂವಿ ರಿಲೀಸ್ ಆಗಿದೆ ಅಂದ್ಕೊಂಡು ಆ ಮೂವಿಗೆ ಹೋಗೋಣ ಅಂತ ನಾವು ಓಕೆ ಅಂತ ಫಿಕ್ಸ್ ಆಗಿದ್ವಿ. ಸೊ ಇನ್ನು ಹೋಗೋಣ ಅಂದ್ಕೊಂಡಿದ್ದೀವಲ್ವಾ, ಸರಿ ನಮ್ಮ ಕನ್ನಡ ಮೂವಿ ಯಾವುದಾದ್ರೆ ಏನಂತೆ, ಕನ್ನಡ ಮೂವಿ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ನಾವು ಬಂದ್ವಿ. ಅಲ್ಲಿ ನೀವು ನೋಡಿರ್ಬೋದು ಯಾವ್ಯಾವ ಮೂವೀಸ್ ಇದೆ ಅಂತ. ನಾವು ಕೂಡ ಇನ್ನು ಆಲ್ಮೋಸ್ಟ್ ಒರೈನ್ ಮಾಲಲ್ಲಿ PVRಗೆ ಬಂದಿದ್ದೀವಿ. ಸೊ ನೋಡೋಣ ನಮ್ಮ ಮೂವಿ ಹೇಗಿರುತ್ತೆ ಏನು ಅಂತ, ಯಾವ ಮೂವಿಗೆ ಬಂದಿದ್ದೀವಿ ಮತ್ತು ಆ ಮೂವಿ ಹೇಗಿದೆ, ಯಾರು ಹೀರೋ ಅದರಲ್ಲಿ ಎಲ್ಲ ನಿಮಗೆ ಗೆಸ್ ಮಾಡಿ ಮೂವಿ ಯಾವುದು ಅಂತ ನೋಡೋಣ, ಮುಂದೆ ಗೊತ್ತಾಗುತ್ತೆ.
Together unstoppable. And I feel your frequency, feel your love around me. I'm drowning in my mind, don't wanna let you down.
ಇನ್ನು ಇಲ್ಲಿ ನನ್ನ ಮಗ ಸ್ಕೇಟಿಂಗ್ ಫ್ಲೋರ್ ಮೇಲೇ ಸ್ಕೇಟಿಂಗ್ ಮಾಡ್ತಾ ಇದ್ದಾನೆ. ಅಂದರೆ ಅವನು ಯಾವ ಥರ ಸ್ಕೇಟಿಂಗ್ ಮಾಡೋದು ಅಂತ ಅವ್ನಿಗೆ ತುಂಬ ಇಂಟ್ರೆಸ್ಟ್ ಇದೆ ಸ್ಕೇಟಿಂಗ್ ಇದ್ರ ಮೇಲೆ. ಬಟ್ ನಾವು ಒನ್ಸ್ ಅವನ್ನ ಜಾಯಿನ್ ಮಾಡಬೇಕು ಅಂತ ಕ್ಲಾಸ್ಗೆ, ಬಟ್ ನಮ್ಗೆ ನಿಯರ್ ಬೈ ಯಾವುದು ಕ್ಲಾಸ್ ಇದೆ ಅಂತ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಮಗೂ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತೀನಿ. ಮತ್ತು ಹಾಗೆ ಅಲ್ಲಿ ಒಂದು ಸರ್ವಿಸ್ ಬಾಯ್ ಸ್ಕೇಟ್ ಮಾಡ್ತಾಯಿದ್ರು, ಫುಡ್ಡು ಸರ್ವೀಸು ಆ ಕಡೆ ಈ ಕಡೆ ಇದ್ರ ಮೇಲೆ. ಅವನು ಅದನ್ನು ನೋಡಿಬಿಟ್ಟು ಜಸ್ಟ್ ಫ್ಲೋರ್ ಮೇಲೇ ಅವನು ಆ ಥರ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇದ್ದಾನೆ. ಬಟ್ ನಂಗೆ ಖುಷಿ ಆಯಿತು. ಪ್ಲೀಸ್ ಯಾರಿಗಾದ್ರೂ ನಿಮಗೆ ಗೊತ್ತಿದ್ದರೆ ನಿಯರ್ ಬೈ ಇದೆ ಅಂತ ನಾವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಯಾವುದು ತೋರಿಸ್ತಾ ಇಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಪ್ಲೀಸ್ ಕಾಮೆಂಟಲ್ಲಿ ತಿಳಿಸಿ.
Need to save it, 'cause your love's underrated. 'Cause your love's underrated.
ಇನ್ನು ನಾವು ಆಲ್ಮೋಸ್ಟ್ ಮನೆಯಲ್ಲಿ ಒಂದು 11, 11:30, 12ಗೇನೋ ನಾವು ಮೂವಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದು. ಸೊ ಹಂಗಾಗ್ಬಿಟ್ಟು ನಾವು ನಮಗಿನ್ಯಾವುದೂ ಶೋ ಇರಲಿಲ್ಲ ಅದಕ್ಕೆ ಮುಂಚೆ ಇದು. ಸೊ 4 ಓ ಕ್ಲಾಕ್ ಇತ್ತು, 4 to 7. ನಾವಿನ್ನು ಓಕೆ ಅದಕ್ಕೆ ಹೋಗೋಣ ಅಂದ್ಬಿಟ್ಟು 4 ಓ ಕ್ಲಾಕ್ ಇದಕ್ಕೆ ಬಂದ್ವಿ. ನಮ್ಮ ಮೂವಿ ನೇಮು ನಾವು ಯಾವ ಮೂವಿಗೆ ಬಂದಿದ್ದೀವಿ ಅಂತ ನಿಮ್ಗೆ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ, ಅದೇನೇ ಜಡ್ಜ್ಮೆಂಟ್ ಅಂತ. ತುಂಬ ಚೆನ್ನಾಗಿದೆ movie. Crazy star Ravichandran sir ಅವರು ಪಾತ್ರವಹಿಸಿರುವಂತಹ ಮೂವಿ.
You've been shattered, you've been broken.
So ನಮ್ಮ ಕನ್ನಡ ಮೂವಿನ ಆಲ್ಮೋಸ್ಟ್ ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡೋಕ್ಕೆ ಟ್ರೈ ಮಾಡಿ, ನಿಮ್ಮ ಸ್ವಲ್ಪ ವ್ಯಾಲ್ಯೂಬಲ್ ಟೈಮನ್ನು ಕೊಟ್ಬಿಟ್ಟು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕನ್ನಡ ಅಂದರೆ ಕನ್ನಡ ಅಂತಲೇ ಅಲ್ಲ, ಕನ್ನಡದವ್ರಿಗೆ ಕನ್ನಡ ಮೂವಿ ಇಷ್ಟ ಆಗುತ್ತೆ, ತೆಲುಗು ಅವ್ರಿಗೆ ತೆಲುಗು ಮೂವಿ ಇಷ್ಟ ಆಗುತ್ತೆ, ಅವ್ರವ್ರ ಲ್ಯಾಂಗ್ವೇಜ್ ಅವ್ರವ್ರಿಗೆ ಇಷ್ಟ ಆಗುತ್ತೆ. ಸೊ ನಾನು ಯಾವುದನ್ನು ಬೇಸ್ ಮಾಡಲ್ಲ, ಯಾರಿಗೆ ಯಾವ ಮೂವಿ ಇಷ್ಟ ಆಗುತ್ತೋ, ಅಂದರೆ ಕನ್ನಡ ಇಷ್ಟ ಆಗುತ್ತೋ, ತೆಲುಗು ಇಷ್ಟ ಆಗುತ್ತೋ, ಇಂಗ್ಲೀಷು, ಹಿಂದಿ, ಮೇ ಬಿ ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಆ ಮೂವಿ ಥಿಯೇಟ್ರಿಗೆ ಹೋಗಿ ನೋಡಿ.
Around. Your beauty's so amazing. I will always hold you down. Your heart will be kept safe and sound. But I don't wanna love you when I'm faded. You're the picture perfect, you're on my mind. Painted.
Chicken roll ಬಂದುಬಿಟ್ಟು ಒಂದು ಸ್ವಲ್ಪ ಲೇಟ್ ಆಗುತ್ತೆ, ನಾವು ಅಲ್ಲಿಗೇ ಒಳಗಡೆನೇ ತಂದು ಹಾಲ್ಗೆ ತಂದು ಕೊಡ್ತೀವಿ ಅಂತ ಹೇಳಿದ್ರು. ಸೊ ಫ್ರೆಂಚ್ ಫ್ರೈಸು ಮತ್ತು ಸ್ವೀಟ್ ಕಾರ್ನ್ ತೊಗೊಂಡ್ಬಿಟ್ಟು ನಾವಿನ್ನು ಮೂವಿ ಸ್ಟಾರ್ಟ್ ಆಯಿತು ಅಂದ್ಬಿಟ್ಟು ಮೂವಿಗೆ ಹೊರಟ್ವಿ.
Lose what we've got tonight. Baby, 'cause your love's like a dynamite. I don't wanna love you when I'm faded. I can feel your heart need a saving. 'Cause your love's underrated. Deep in my heart, I know you're irreplaceable.
ಮೂವಿ ಮುಗಿತಾ ಬಂತು. ಮೂವಿ ಮುಗಿದ್ಮೇಲೆ ನೋಡ್ಬೋದು ನನ್ನ ಮಗನ ಅವತಾರ. ಅಂದರೆ ಮಕ್ಕಳನ್ನ ನಾವು ಸುಮ್ಮನೆ ಏನೋ ಅವ್ರ ಎಂಟರ್ಟೈನ್ಮೆಂಟ್ಗೆ ಅಂತ ಕರ್ಕೊಂಡು ಹೋಗ್ತೀವಿ, ಏನೋ ಅವ್ರು ಟೈಮ್ ಪಾಸ್ ಆಗಲಿ ಅಂತ. ಬಟ್ ಅವರು ಮೂವಿ ನೋಡೋಷ್ಟು ಪೇಷನ್ಸ್ ಅವ್ರಿಗಿರಲ್ಲ. ಆ ಒಂದು AC ಇದರಲ್ಲೇ ಅವ್ರು ಫುಲ್ಲು ನಿದ್ದೆ ಬರುತ್ತೆ, ಟೈರ್ಡ್ ಆಗಿರ್ತಾರೆ. ಅವ್ನು ಫುಲ್ ನಿದ್ದೆ ಮಾಡಿದ್ದಾನೆ, ಎಷ್ಟು ಎಬ್ಬರಿಸಿದ್ರು ಎದ್ದೊಳ್ತಾ ಇಲ್ಲ. ಮತ್ತು ಹೇಗೋ ಎಬ್ಬರಿಸ್ಬಿಟ್ಟು ಕರ್ಕೊಂಡು ಹೋದ್ವಿನ.
Your beauty's so amazing. I will always hold you down. Your heart will be kept safe and sound. But I don't wanna Love you when I'm faded. You're the picture perfect, you are my mind painted. And I don't wanna lose what we've got tonight, baby, 'cause your love's like a dynamite. I don't wanna love you when I'm faded. I can feel your heart need a saving, 'cause your love's underrated. Oh, 'cause your love's underrated. And I don't wanna lose what we've got tonight, baby, 'cause your
ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಕೊನೆ ತನಕ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, thank you for watching and thank you.